ಅಲ್ಲ, ನಮ್ಮಲ್ಲಿ ಜ್ಞಾನದಲ್ಲಿಯೂ ವಯೋಮಿತಿಯಲ್ಲಿಯೂ
ಹ ಹ
ಹಾ, ಇವ ಅಣ್ಣ ಇವ ಅಣ್ಣ ಸಮುದ್ರ
ಹಿರಿಯ ಮಹಿಮಾದ ಕಾರಣದಿಂದಲಾಗಿ ಎಲ್ಲವರಿಗೂ ಅಣ್ಣನೇ.
ಆದ್ರೆ ಒಂದು, ನಾನು ಎಲ್ಲವರಿಗೂ ಅಣ್ಣ ಆಗಬಲ್ಲೆ, ನಿನಗೆ ಅಣ್ಣ ಆಗ್ಲಿಕ್ಕೆ ಆಗುದಿಲ್ಲ.
ಹ ಹ
ಎಲ್ಲ ಮರ ಎಲ್ಲ ಸೇರಿ ಹಳೆ ಜಬ್ಬಲ್ ಮಾಡ್ಬಿಟ್ರಲ್ಲ ಮರ ಒಟ್ಟಿಗೆ.
ಇದು ಸತ್ಯವಾದ ವಿಷಯ ಒಪ್ಕೊಳ್ಳ, ಅದಕ್ಕೆಲ್ಲ ರಗಳೆ ಇರ್ತದ.
ಪಾಪ ಮ್ಯಾಗ ನಿಂಗೆ ವಯಸ್ಸಾಗುದೇ ಇಲ್ಲಲ್ಲ. 10 ವರ್ಷ ಕಾಲಿಗೆ ಹೇಳಿದೆ 32 ಅಂತೇಳಿ, ಈಗ 32 ಹೇಳ್ತಿದ್ದವ.
ಈ ಸಾಯವರ ನನ್ ಸುದ್ದಿ ಅಲ್ಲ, ಈಗ ನಿನ್ ಸುದ್ದಿ ಹೇಳ್ತೀನಿ.
ಯಾಕೆ ಓಡೋಡಿ ಬಂದ ಗೊತ್ತಾ?
ಹಾ,
ನಿನ್ನನ್ನು ನೋಡ್ಬೇಕು, ನಿನ್ನಲ್ಲಿ ಮಾತಾಡ್ಬೇಕು, ನಮ್ಮ ಗುರುಮಠದಲ್ಲಿ ನಡೀತಿರುವಂತ ಕಾರ್ಯದ ಬಗ್ಗಾಗಿ ಹೇಳ್ಬೇಕು ಅಂತಲೇ ಓಡೋಡಿ ಬಂದೆ.
ಹಾ
ಹೌದಾ?
ವಿಶೇಷ ವಿಶೇಷ ವಿಶೇಷ.
ಏನು ವಿಶೇಷ?
ಯಾರಿಗೆಲ್ಲ ವಿಶೇಷ ಉಂಟೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗಂತೂ ತುಂಬಾ ವಿಶೇಷ.
ಹಾ ಹಾ
ಯಾಕೆ ಗೊತ್ತಾ?
ನನಗೂ ಹಾಗೆ, ನನಗೂ ಹಾಗೆ.
ಯಾಕೆ?
ಅಲ್ವೇನಾ?
ಹೌದೌದೌದು
ಯಾಕೆ ಕೇಳು ಅಂದ್ರೆ, ಪ್ರತಿಭೋತ್ಸವ ಕಾರ್ಯಕ್ರಮವಂತೆ ಗುರುಗಳು ಎಲ್ಲ ಹೊಣೆಗಾರಿಕೆಯನ್ನು ನನಗೆ ಒಪ್ಪಿಸಿದ್ದಾರೆ.
ಹಾ
ಹೌದು.
ನೀನೇ ಮುಂದೆ ನಿಂತು ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದುವರಿಸುವಲ್ಲಿ ನಿಲ್ಲಬೇಕು.
ಹಾ
ಮೊದಲಾಗಿ ಜ್ಞಾನದ ಕುರಿತಾಗಿ
ಹಾ
ಹೌದಾ? ಅವನು ಓದ್ತಾ ಇದ್ದ ಯಾವಾಗ ಅಂತೇಳಿ ಕಾರ್ಯಕ್ರಮ ಅಂತ ಹೇಳಿದ ತಕ್ಷಣ ಅವನು ಓದ್ತಾ ಇದ್ದ.
ಜ್ಞಾನದ ಕುರಿತಾಗಿ ಪ್ರಶ್ನೋತ್ತರ ಕಾರ್ಯಕ್ರಮವಂತೆ.
ಹಾ
ಅಷ್ಟು ಹೇಳಿದ್ದೇ ಹೇಳಿದ್ದ. ಪ್ರಶ್ನೋತ್ತರ ಅಂದಾಗ ನೆನಪಾದದ್ದೇ ನೀನು ನನಗೆ.
ಹಾ ಹಾ
ಯಾಕೆ ಗೊತ್ತಾ? ನಮ್ಮ ಗುರುಮಠದಲ್ಲಿ ನಿನ್ನಷ್ಟು ಜ್ಞಾನಿ ಮತ್ತೊಬ್ಬರು ಯಾರಿದ್ದಾರ?
ಮತ್ತೆ
ಹೇಳ್ಬೇಡುವ ತಮ್ಮ, ಯಾಕೆಂದ್ರೆ ನನ್ನ ಕೈಲಾದ ಮಟ್ಟಿಗೆ ಪುಸ್ತಕಗಳನ್ನು ಓದ್ತೇನೆ ಬಿಟ್ಟರೆ ನಾನೇ ಜ್ಞಾನಿ ಅಂತ ಹೇಳಲಿಕ್ಕಾಗ್ತದ?
ಯಾಕೆ? ಹ ಹ ಅದಲ್ಲ.
ಯಾಕೆಂದ್ರೆ ಮನುಷ್ಯನಿಗೆ ಸಾಯುವಲ್ಲಿವರೆಗೂ ಕಲೀಲಿಕ್ಕುಂಟು.
ಹ ಖಂಡಿತ
ಪ್ರತಿ ಕ್ಷಣ ಪ್ರತಿದಿನ ಹೊಸ ಹೊಸ ವಿಷಯಗಳನ್ನು ಕಲಿಬೇಕು, ಜ್ಞಾನವನ್ನು ಸಂಪಾದಿಸಿಕೊಳ್ಳಬೇಕು ಎನ್ನುವಂತಹ ಆಸೆ ಎನ್ನುವುದು ಬೇಕಾಗ್ತದೆ.
ಹೌದು. ಹ ಹ ಆದ್ರೂ ಒಂದು ಹೊಸತನ್ನು ನಾವು ಕಲಿಯುವಲ್ಲಿ ಮನ ಮಾಡಬೇಕು ಅಂತಾದ್ರೆ ಮೊದಲು ಕಲಿತದ್ದನ್ನ ಏನ್ ಮಾಡಬೇಕು ಅನ್ನೋದು ಪ್ರಶ್ನೆ ಆಗ್ತದೆ.
ಹಾ, ಹೌದು.
ಮೊದಲು ಕಲಿತಂತ ವಿಚಾರವನ್ನ ಹೊರಗಡೆ ಹೇಳಬೇಕು ಅಂತಾದ್ರೆ ಸರಿಯಾದಂತ ವೇದಿಕೆ ಅನ್ನುವುದು ಬೇಕಾ ಬೇಡವಾ?
ಹೌದು, ಓದುವುದಕ್ಕೆ ಯಾರು ಓದುವುದಿಲ್ಲ, ನಾನು ಓದುವುದಿಲ್ವಾ? ಆದ್ರೆ ನನ್ ಭಾಗಾಕಾರ ಗುಣಾಕಾರವೇ ಬರುವುದಿಲ್ಲ ಮಾರ್ರೆ.
ಅಣ್ಣ, ದಯವಿಟ್ಟು ನೀ ಮಾತೊಂದು ಆಡ್ಬೇಡ. ಅಸಂಬದ್ಧ ಪ್ರಲಾಪ. ನಿನಗೂ ಅವನಿಗೂ ಹೋಲಿಕೆನಾ? ಅವ ಯಾರು ಇಲ್ಲಿ? ಇಲ್ಲಿ ಯಾರೇ ಪ್ರಶ್ನೆ ಕೇಳಿದ್ರು ಉತ್ತರಿಸುವಂತ ಸಾಮರ್ಥ್ಯ ಹೊಂದಿದವ ಇವ.
ಹಾ ಮತ್ತೆ ಹಾ
ಅವನಿರುತ್ತ ಮತ್ತಾರಾದ್ರೂ ಈ ಸ್ಪರ್ಧೆಗೆ ಇಳಿದ್ರು ಅಂತ ಆದ್ರೆ ಕಂಡವರ ಎದುರಿನಲ್ಲಿ ನಗೆಪಾಟಲಿಗೆ ನಾವು ಒಳಗಾಗ್ತೇವೆ.
ಹೌದಪ್ಪ.
ಬರುವವರು ಸಾಮಾನ್ಯದವರಲ್ಲ, ನಲಂದ ವಿಶ್ವವಿದ್ಯಾಲಯದಿಂದ ಬರ್ತಾರಂತೆ. ಅವರು ಕೇಳಿರುವಂತ ಪ್ರಶ್ನೆಗೆ ಉತ್ತರ ಕೊಡುವಂತ ಸಾಮರ್ಥ್ಯ ನನ್ನ ಅಣ್ಣನಿಗಲ್ಲದೆ ಮತ್ತಿನ್ಯಾರಿಗುಂಟು?
ಮಾತ ಹಾ
ಅದಕ್ಕಾಗಿ ಈ ಸ್ಪರ್ಧೆಗೆ ನೀನು ಒಪ್ಪಿಕೊಳ್ಳೇಬೇಕು. ನಮ್ಮ ಈ ಗುರುಮಠದ ಮರ್ಯಾದೆಯನ್ನು ಉಳಿಸುವ ಯೋಗ್ಯತೆ ಇದ್ರೆ ಅದು ನಿನಗಲ್ಲದೆ ಮತ್ತೊಬ್ಬರಿಗಲ್ಲ.
ಹಾ
ಅದಕ್ಕಾಗಿ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ನಮ್ಮೆಲ್ಲವರನ್ನ ವಿಜೇತನಾಗಿಸುವ ಹೊಣೆಗಾರಿಕೆ ನಿನ್ನದು.
ಸ್ವರ್ಣ ಸುಮ ಪರಿಮಳಿಪ ತೆರೆದು ಸ್ವರ್ಣ.
ಓ,
ಸರಿ, ನೀನು ಹೇಳಿದ್ದೇ ಸರಿ.
ಅಲ್ವಾ?
ಯಾಕೆಂದ್ರೆ ನಾನೇ ಮುಂದಾಗಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು.
ಭಾಗವಹಿಸಬೇಕು
ಕೇಳಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಡಬೇಕು.
ಖಂಡಿತ.
ತನ್ಮೂಲಕವಾಗಿ ಗುರುಮಠದ ಕೀರ್ತಿಯನ್ನು ಹೆಚ್ಚಿಸಬೇಕು.
ನಮ್ಮ ಗುರುಮಠದ ಕೀರ್ತಿಯ ಕಿರೀಟಕ್ಕೆ ನೀನೊಬ್ಬ ಗರಿಯಾಗಬೇಕು ಅಲ್ವಾ?
ಖಂಡಿತ ಯೋಚನೆ ಮಾಡಬೇಡ, ಸಂದರ್ಭಕ್ಕೆ ನಾನು ಬರ್ತೇನೆ.
ಇಲ್ಲ,
ನಾವೆಲ್ಲ ಸಿದ್ಧತೆ ಮಾಡ್ಕೊಳ್ಳ, ನಾವೆಲ್ಲ ಸಿದ್ಧತೆ ಮಾಡ್ಕೊಳ್ಳುವ ಹಾಗಾದ್ರೆ ಒಪ್ಪಿಗೆ ಉಂಟಂತೆ ಆಯ್ತಲ್ಲ, ನಾವು ಸಿದ್ಧತೆ ಮಾಡ್ಕೊಳ್ಳ ನಮ್ಗೇನ.
ಅವಕಾಶವನ್ನು ನಾನು ಕಲ್ಪಿಸಿಟ್ಟೆ. ಆಯ್ತು ಆಯ್ತು, ಒಪ್ಪಿದ್ದಾನೆ, ಬರ್ತೆ.
ಲಕ್ಷ
ಅಲ್ಲ, ಹಾ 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 ಹಾ, ವಿಷಯ ಕೊಡು.
ನೀ ಸತ್ಯ ಹೇಳ, ನೀ ಸತ್ಯ ಹೇಳ್ಬೇಕೀಗ. ನನ್ನ ಕಂಡ್ರೆ ಎಂತ ಅಂತ ಕಂಡ ಹೇಳು. ನನ್ನ ನೋಡ್ರೆ ಏನ್ ಕಂಡ ಹೇಳ. ಹೇಳು ಹೇಳು ಮಾರ.
ಆವಾಗ ಆ ರೀತಿ.
ಅಷ್ಟೊತ್ತು ಹೇಳಿದೆ ಭಾಷಣ ಬಿಗದೆಯಲ್ಲಿ ಬಂದ ನಾನು. ನಂಗೆ ಸ್ವರ ಉಂಟು ಅಂತ ಕೂಗ್ದ ನಾನು, ಹೌದಲ್ಲ? ಅವ್ನು ಹೇಳಿದ ತಕ್ಷಣ ಹ್ಯಾಕಂತ ಇವ. ನಾ ಹೇಳ್ತೀನಿ ಅರ್ಥ ಆಗಿಲ್ಲಲ್ಲ. ಎಲ್ಲ ಮಾರ ಇಂಥದ್ದೇ ಆಯ್ತಲ್ಲ ಮಾರ ನಿಮ್ಗೆ. ಈಗ ನಮ್ಗೆ ಅರ್ಥ ಆಯ್ತು. ನೀವು ನಿಮ್ಮ ಸಾಲಿನವ್ರ ಹತ್ರ ಹೇಳ್ರಿ ಮಾತ್ರ ಹೋಗ್ತೀರಿ ನೀವಲ್ಲ. ನಮ್ಮ ಕೆಲಸ ಅದಲ್ಲ ನಮ್ದು, ನಮ್ಮ ಹಣೆ ಬರಕ್ಕೆ. ನಮ್ಮ
ಲಕ್ಷ, ನನ್ನ ಮಾತುಗಳನ್ನು ಕೇಳಿ ನಿನ್ಗೆ ಬೇಸರ ಉಂಟಾಯಿತು.
ಬೇಸರ ಮತ್ತೆ ನಾನು ಒತ್ತೆ ಮಾಡಿದೆ. ನನ್ನ ಮಾತಿಗೆ ಈ ಪ್ರತಿಕ್ರಿಯೆ ಯಾವನೂ ಇಲ್ಲ, ಆಗುದಿಲ್ಲ ಹೇಳುದು ಒಂದೇ. ಅವ ಹೇಳಿದ ತಕ್ಷಣ ಒಪ್ಕೊಂಡ್ಬಿಟ್ಟಿಲ್ಲ ನೀನ.
ಛೇ, ಅದಲ್ಲ ನನ್ನ ಉದ್ದೇಶ.
ಹಾ ಹಾ,
ನಿನ್ನ ಮಾತನ್ನು ಒಪ್ಪಬಾರದು ಎನ್ನುವ ಹಾಗೇನೂ ಇಲ್ಲ.
ಮತ್ತೆ ಹಾ ಅಣ್ಣ ನಮಸ್ಕಾರ, ನೀವು ಹೋಗ್ ಸ್ಪರ್ಧೆಗೆ ಬಾ ಹೋಗ್.
ಸಿಟ್ಟು ಮಾಡಬೇಡ. ಪುಸ್ತಕದಲ್ಲಿ ಏನು ಬರೆದಿದ್ದಾರೆ ಗೊತ್ತ?
ಅವ ಹೇಳ್ಕಳ್ಸಿದ್ನಲ್ಲ, ಸಾಕು ಸಾಕು, ಮತ್ತೆ ಇಲ್ಲಿ ಬಿಡಿಸು ಬೇಡ ನೀನು.
ಸ್ಪರ್ಧೆಗೆ ಬಂದ್ರೆ ಸರಿ ಅಲ್ವಾ? ಹೌದಾ?
ಹಾ, ಅಡಿಲ್ಲ ಅಡಿಲ್ಲ ಅಡಿಲ್ಲ
ಸ್ಪರ್ಧೆಗೆ ಬರ್ತೇನೆ. ಗುರುಮಠದ ಕೀರ್ತಿಯನ್ನು ಉಳಿಸುವ ಹೊಣೆಗಾರಿಕೆ ನನ್ನದು.
ಅಡಿಲ್ಲ ಅಣ್ಣ ಅಡಿಲ್ಲ.
ಕ್ಷೀರ ಹೇಳಿದ್ದಾನೆ, ಕ್ಷೀರ.
ಹಾ, ಕ್ಷೀರ ಅದಕ್ಕಾಗಿ ಅಡ್ಡ ಅಡ್ಡ.